ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to A P G vlogs. So ಇವತ್ತಿನ ಒಂದು ವಿಡಿಯೋ ವಿಶೇಷ ಏನು ಅಂತಂದ್ರೆ, ಅಸ್ಸಾಮಿನಲ್ಲಿ ಗುವಾಹಟಿನಲ್ಲಿರುವಂಥ ಒಂದು ಕಾಮಾಖ್ಯ ಮಾತಾದ ಮಂದಿರಕ್ಕೆ ನಾವು ಇವತ್ತು ಈವ್ನಿಂಗ್ ಹೊಂಟೀವಿ. ಸೊ ಬೈಕ್ ಒಳಗೆ ಒಂದು ತಾಸಿನ ಜರ್ನಿ ಐತಿ ನಮ್ಮದು. ಈ ಒಂದು ಕಾಮಾಖ್ಯ ಮಾತಾ ಮಂದಿರ ಏನೈತಿ, ಐವತ್ತೊಂದು ಶಕ್ತಿಪೀಠಗಳು ಏನು ಭಾರತದಲ್ಲಿ ಸ್ಥಾಪನೆ ಆಗಿದಾವಲ್ಲ, ಅದರೊಳಗೆ ಇದು ಒಂದು ಕೂಡ ಪ್ರಸಿದ್ಧವಾದ ಶಕ್ತಿಪೀಠ ಆಗೈತಿ. ಸೊ ಈ ಒಂದು ಕಾಮಾಖ್ಯ ಮಾತಾ ಮಂದಿರ ಗುವಾಹಟಿಯಲ್ಲಿರುವ ಒಂದು ನೀಲಾಚಲ ಪರ್ವತದ ಮೇಲೆ ಈ ಒಂದು ಮಂದಿರ ಸ್ಥಾಪನೆ ಆಗೈತಿ. ಆ ಒಂದು ಮಂದಿರದ ಇತಿಹಾಸ ಹೆಂಗೈತಿ, ಅಲ್ಲಿನ ಒಂದು ಶಿಲ್ಪಕಲೆ ಯಾವ ಥರ ಐತಿ, ಆಮೇಲೆ ಆ ಗುಡಿ ಯಾವ ಥರ ಐತಿ, ಅಲ್ಲಿನ ಜ ಯಾವ್ಯಾವ ಥರ ಜನಗಳು ಅಲ್ಲಿ ಬಂದಿರ್ತಾರ ಅನ್ನೋದನ್ನು ಇವತ್ತು ನಿಮ್ಗೆ ಈ ಒಂದು ವ್ಲಾಗ್ನಾಗ ತೋರಿಸ್ತೀನಿ. ಆ್ಯಕ್ಚುಲಿ ನನ್ನ ಒಂದು ಓಲ್ಡ್ ವ್ಲಾಗ್ ಆಗಿರುವಂಥ ವೈಷ್ಣೋ ಮಾತಾ ದೇವಿಗೆ ಹೋಗಿರುವಂಥ ಒಂದು ವ್ಲಾಗ್ ಕೂಡ ಹಾಕಿದ್ದೆ ನಾನು. ನೀವು ಹೋ ನೋಡಿಲ್ಲ ಅಂದ್ರೆ ಹೋಗಿ ಆ ಒಂದು ವ್ಲಾಗ್ ನೋಡ್ಕೊಂಬರ್ರಿ. ಸೊ ಅದು ಒಂದು ಕೂಡ ಶಕ್ತಿಪೀಠ. ಸೊ ನಾವು ನೆಕ್ಸ್ಟ್ ಕಾಮಾಖ್ಯ ಮಾತಾ ಒಂದು ಶಕ್ತಿಪೀಠ ಆಗೈತಲ್ಲ, ಸೊ ಅಲ್ಲಿ ಕೂಡ ನಾವು ಹೋಗಿ ಭೇಟಿ ಮಾಡತ್ತೇವಿ. ಸೊ ಕಾಮಾಖ್ಯ ಮಾತಾ ದೇವಿಯ ಮಂದಿರ ಹೆಂಗೈತೆ ಅನ್ನೋದನ್ನು ಮೊಬೈಲ್ ಒಳಗೆ ಫೋಟೋಸ್ ಎಲ್ಲ ನೋಡಿದ್ದೆ, ಬಟ್ ರಿಯಲ್ ಆಗಿ ಇವತ್ತು ಹೊಂಟೇವಿ ನೋಡಾಕ. ಸೊ ಯಾವ್ಯಾವ ಥರ ಐತಿ, ಆಮೇಲೆ ಅಲ್ಲಿನ ಫುಲ್ ಗ್ರೀನ್ರಿ ನೇಚರ್ ಪೂರ್ತಿ ಎಲ್ಲ ಫುಲ್ ಗುಡ್ಡ ಬೆಟ್ಟ, ಯಾಕಂದ್ರೆ ಪರ್ವತದ ಮೇಲೆನ ಐತೆ ಅಂದಮೇಲೆ ಪೂರ್ತಿ ಗುಡ್ಡ ಬೆಟ್ಟ ಹಸಿರು ಇರೋದ ಅಲ್ವಾ. ಪುರಾಣದ ಪ್ರಕಾರ ಹೇಳ್ಬೇಕಂದ್ರೆ ಸತೀದೇವಿಯ ಒಂದು ಮರಣದ ನಂತರ ಆಕಿನ ಒಂದು ಎಲ್ಲ ಅಂಗಗಳು ಬೇರೆ ಬೇರೆ ಪ್ರದೇಶದೊಳಗೆ ಬೀಳ್ತಾವು. ಸೊ ಅವೇ ಶಕ್ತಿಪೀಠಗಳಾಗಿ ನಿರ್ಮಾಣವಾಗ್ತವು. ಸೊ ಈ ಒಂದು ಜಾಗದಲ್ಲಿ ದೇವಿಯ ಒಂದು ಒಂದು ಗರ್ಭಾಶಯದ ಒಂದು ಭಾಗ ಬಿದ್ದಿತ್ತಂತೆ. ಸೊ ಅದ್ರ ಸಲುವಾಗಿ ಇದನ್ನು ಯೋನಿಕುಂಡ ಅಂತಂದು ಕರೀತಾರ, ಆ ಹೆಸರಿಂದ ಕೂಡ ಕರೀತಾರೆ ಇದನ್ನು ಕಾಮಾಖ್ಯ ಮಾತಾ ಮಂದಿರನ. ಸೊ ನನಗೆ ತಿಳಿದಿರೋ ಪ್ರಕಾರ ಈ ಒಂದು ಕಾಮಾಖ್ಯ ಮಂದಿರದ ಪ್ರತಿ ವರ್ಷ ಒಂದು ಜಾತ್ರೆ ನಡಿತೈತಿ. ಅಂಬುಬಾಚಿ ಅಂತಂದು ಈ ಸೈಡೆ ಜಾತ್ರಾ ಮಹೋತ್ಸವನ ನಡೆಸ್ತಾರೆ. ಸೊ ಆವತ್ತಿನ ದಿನದಲ್ಲಿ ಸಿಕ್ಕಾಪಟ್ಟೆ ಜನ, ಲಕ್ಷಾಂತರ ಜನ ಇಲ್ಲಿ ದರ್ಶನಕ್ಕಾಗಿ ನಿಂತಿರ್ತಾರೆ. ಏನು ಸ್ಟಾರ್ಟಿಂಗ್ ನಾನು ದ್ವಾರ ಬಾಗ್ಲನ್ನ ವಿಡಿಯೋ ಮಾಡಿ ತೋರಿಸಿದ್ನಲ್ಲ, ಅಲ್ಲಿಂತ್ರನ ಕ್ಯೂ ಪೂರ್ತಿ ಮ್ಯಾಲೆ ಪರ್ವತ ತನಕನೂ ಲೈನ್ ಹಚ್ಚಿರ್ತಾರಂತ. ಪೂರ್ತಿ ನಾವು ಹೆಂಗೆ ತಿರುಪತಿ ಬೆಟ್ಟಕ್ಕೆ ಹೋಗುವಾಗ ಪೂರ್ತಿ ಲೈನ್ ಹೆಂಗೆ ಹಚ್ಚಿರ್ತೇವಲ್ಲ, ಇಲ್ಲಿ ಕೂಡ ಅದೇ ಥರ ಪಾಳೆ ಇರ್ತೈತಂತ. ನೋಡ್ರಿ, ಇಲ್ಲಿಂತ್ರನೂ ಕೂಡ ಸೈಡ್ ಕಟ್ ಐತಿ, ಇಲ್ಲಿಂತ್ರನೂ ಭಕ್ತಾದಿಗಳು ಹೋಗಿ ದರ್ಶನಕ್ಕೆ ಪಾಳೆ ಹಚ್ಚಿರ್ತಾರ. ಸೊ ಪೂರ್ತಿ ಮ್ಯಾಲೆ ಹಿಂಗೆ ದಾರಿ ಮಾಡಿದಾರ. ಫುಲ್ ನಾವು ಇವಾಗೇನೋ ಖಾಲಿ ಐತಿ. ಸೊ ನಡುದಿಂದಾಗ ಹೋಗಿದ್ರಿಂದ ನಮಗೆ ಪಾಳೆ ಏನು ಇದ್ದಿದ್ದಿಲ್ಲ. ನಾವು ಆ್ಯಕ್ಚುಲಿ ಪೂರಾ ಒಳಗೆ ಹೋಗಿ ಪಾಳೆ ಹಚ್ಚಿ ದರ್ಶನ ಮಾಡುವಂತ ಮಾಡಕ್ಕೆ ಹೊಂಟಿದ್ದಿಲ್ಲ. ಜಸ್ಟ್ ಹೊರಗೆಲ್ಲ ಗುಡಿ ಎಲ್ಲ ಹೆಂಗೈತೆ, ನೇಚರ್ ಹೆಂಗೈತೆ ಅಂತ ನೋಡ್ಕೊಂಬರಾಕ ಹೊಂಟಿದ್ವಿ. ಯಾಕಂದ್ರೆ ಪೃಥ್ವಿ ಕರ್ಕೊಂಡು ಅಷ್ಟು ತನಕ ಪಾಳೆದೊಳಗೆ ನಿಂತ್ಕೊಂಡು ದರ್ಶನ ಮಾಡೋದು ಕಷ್ಟ ಅಲ್ಲ. ಅದ್ರ ಸಲುವಾಗಿ ಜಸ್ಟ್ ಗುಡಿ ಹೆಂಗೈತಿ, ದೇವಿದ ಒಂದು ಆಶೀರ್ವಾದ ಪಡ್ಕೊಂಬರೋನು, ಪೃಥ್ವಿನ ಕರ್ಕೊಂಡು ಹೋಗಿ ಅಂತ ಹೊಂಟಿದ್ವಿ. ಸೊ ಪೂರ್ತಿ ಆ ಒಂದು ಅಂಬುಬಾಚಿ ಜಾತ್ರಾ ಮಹೋತ್ಸವ ನಡೆಯುವಾಗ ಲಕ್ಷಾಂತರ ಜನಗಳು ಅಲ್ಲಿಂತ್ರನ ಪಾಳೆ ಹಚ್ಚಿರ್ತಾರಂತ. ಸೊ ಪೂರ್ತಿ ದರ್ಶನಕ್ಕೆ ಬೆಳಗ್ಗೆ ಹಚ್ಚಿರೋ ಎರಡೆರಡು ದಿನಕ್ಕೊಮ್ಮೊಮ್ಮೆ ಒಬ್ಬೊಬ್ಬರಿಗೆ ದರ್ಶನ ಕೊಡ್ತೈತಿ ದೇವಿದ. ಸೊ ಸಿಕ್ಕಾಪಟ್ಟೆ ಜಾತ್ರಾ ದೊಡ್ಡ ಮಟ್ಟದೊಳಗೆ ಜಾತ್ರೆ ನಡಿತೈತೆ ಅಂತಲೇ ಹೇಳ್ತೀನಿ ಇದನ್ನು. ಆ್ಯಕ್ಚುಲಿ ಏನೈತೆ ಅಂದ್ರೆ ವೈಷ್ಣವ ಮಾತಾ ದೇವಿಗೆ ಹೋಗಿದ್ವಲ್ಲ, ಅಲ್ಲಿ ಕೂಡ ಸಂತಾನ ಭಾಗ್ಯಕ್ಕೋಸ್ಕರನ ಬೇಡ ಬೇಡ್ಕೊಳ್ಳೋಂಥ ಭಕ್ತಾದಿಗಳು ಜಾಸ್ತಿ ಇರ್ತಾರೆ. ಸೊ ಕಾಮಾಖ್ಯ ಮಂದಿರದೊಳಗೂ ಕೂಡ ಅದೇ ಸೇಮ್ ಕಾ ಸಂತಾನ ಭಾಗ್ಯ ಸಲುವಾಗಿ ಅಂದ್ರೆ ನಮಗೂ ಮಕ್ಕಳಾಗಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ದೇವಿ ಹತ್ರ ಬೇಡಿಕೆ ಇಡ್ತಾರಂತ. ಸೊ ಜಾಸ್ತಿ ನಾನು ನೋಡಿದಂಗೆ ವೈಷ್ಣವ ಮಾತದೊಳಗೂ ಕೂಡ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಆ ಹರಕೆ ತೀರ್ಸೋಕಂತ ವೈಷ್ಣವ ಮಾತಾ ಬೆಟ್ಟನ ಹತ್ತುವಾಗ ಮಕ್ಕಳನ್ನೆಲ್ಲ ಕರ್ಕೊಂಬಂದಿರ್ತಿದ್ರು. ಸೊ ಇಲ್ಲಿ ಯಾವ ಥರ ಇರುತ್ತೆ ಅಂತ ನಿಮಗೆ ತೋರಿಸ್ತೀನಿ ನಾನು. ಆ್ಯಕ್ಚುಲಿ ಇಲ್ಲಿ ಕೂಡ ಒಂದು ತಿಂಗಳ ಮಗು, ಎರಡು ತಿಂಗಳ ಮಗುನ ಕರ್ಕೊಂಬಂದಿದ್ರು. ಸೊ ಈ ಒಂದು ದೇವಸ್ಥಾನ ಸಿಕ್ಕಾಪಟ್ಟೆ ಪ್ರಸಿದ್ಧವಾದ ವಾದಂಥ ಮತ್ತು ತುಂಬ ಶಕ್ತಿಶಾಲಿಯಾದಂಥ ಪುರಾಣ ಕಥೆಗಳನ್ನು ಹೊಂದಿರುವಂಥ ದೇವಸ್ಥಾನ ಆಗೈತಿ. ಇಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಈ ಥರ ಅಂಗಡಿಗಳು ಜಾತ್ರೆ ರೂಪದಲ್ಲಿ ಇದ್ದೇ ಇರ್ತವು. ಸೊ ನಾವು ಕೂಡ ಪೂರ್ತಿ ಪರ್ವತನ ಅಂದ್ರೆ ಸೊ ಸಮೀಪ ಆಗುತ್ತಲ್ಲ ನಮಗೆ, ಆರಾಮ್ಸೆ ನಾವು ಬೈಕ್ ಒಳಗೆ ಬಂದ್ವಿ. ಸೊ ಬೈಕ್ ಬಂದಂಥ ಮ ಜನರು ಏನಿರ್ತಾರೆ, ಆಮೇಲೆ ಕಾರ್ ಬೈಕ್ಸ್ನ ಸ್ಟಾಪ್ ಮಾಡೋದಕ್ಕೆ ಪಾರ್ಕಿಂಗ್ ಏರಿಯಾ ಇರ್ತೈತಿ, ಅಲ್ಲಿ ಹೋಗಿ ಪಾರ್ಕಿಂಗ್ ಮಾಡ್ಬೇಕು. ಅಲ್ಲಿ ಹತ್ತು ರೂಪಾಯಿ ಚಾರ್ಜ್ ಅಷ್ಟೆ. ಸೊ ಅಲ್ಲಿ ಪಾರ್ಕಿಂಗ್ ಮಾಡಿ ನಾವು ಗುಡಿ ಒಳಗೆ ಹೊಂಟಿದ್ವಿ. ಸೊ ನೋಡ್ರಿ, ಇದ ಗುಡಿ ಫುಲ್ ಜಾತ್ರೆ ಎಲ್ಲ ಇರ್ತೈತಿ ಇಲ್ಲಿ. ಸೊ ನೀವು ನೋಡ್ತಿರ್ಬೋದು ಎಲ್ಲ ಅಂಗಡಿಗಳೊಳಗೆ ಒಂಥರ ರೆಡ್ ರೆಡ್ ಕಲರ್ ವಸ್ತ್ರ ಹೆಂಗೆ ಹಾಕಿದಾರಲ್ಲ, ಅವೆಲ್ಲ ದೇವಿಗೆ ಸಮರ್ಪಣೆ ಆಗುವಂಥದ್ದು. ಸೊ ನಾವೇನಾದರೂ ಹರಕೆ ಕಟ್ಕೊಂಡು ಪೂಜೆ ಮಾಡಿಸ್ಬೇಕಂದ್ರೆ ಆ ಒಂದು ವಸ್ತ್ರ ಇಟ್ಕೊಂಡು ಆಮೇಲೆ ಒಂದಿಷ್ಟು ಪೂಜಾ ಐಟಮ್ಸ್ನ ಕೊಡ್ತಾರೆ. ಸೊ ಇನ್ನೊಮ್ಮೆ ನಾ ನೆಕ್ಸ್ಟ್ ಕಾಮಾಖ್ಯ ಮಾತೆ ಮಂದಿರಕ್ಕೆ ಪ್ರೊಫೆಷ್ನಲ್ಲಾಗಿ ಹೋಗಿ ನಿಮಗೆ ಇನ್ ಡೀಟೇಲಾಗಿ ವಿಡಿಯೋ ಮಾಡಿ ತೋರಿಸ್ತೀನಂತ. ನಾನು ಕೂಡ ಫಸ್ಟ್ ಟೈಮ್ ಕಾಮಾಖ್ಯ ಮಾತಾ ಮಂದಿರಕ್ಕೆ ಬಂದಿದ್ದೆ. ಬಟ್ ನಾ ಏನೈತಿ ವೈಷ್ಣವ ಮಾತಾ ಮಂದಿರಕ್ಕೆ ಹೋದಾಗ ಕೂಡ ಅಲ್ಲಿನೂ ಇದೇ ಥರ ಇತ್ತು. ಬಟ್ ಅಲ್ಲಿ ಇದಕ್ಕಿಂತ ಮ್ಯಾಲೆ ಹೋಗಬೇಕಿತ್ತು ನಾವು. ಸೊ ಇದು ಸ್ವಲ್ಪ ಸಮೀಪ ಐತನ ಅಂತನ ಹೇಳ್ತೀನಿ ನಾನು. ನೀಲಾಚಲ ಪರ್ವತಕ್ಕೆ ನಾವು ಅದ್ರೊಳಗೆ ಅದೇವಂತನ ಅನಿಸಲ್ಲ. ಬಟ್ ಆ್ಯಕ್ಚುಲಿ ಸುತ್ತಮುತ್ತ ಹೊರಗಡೆ ಹೋಗಿ ಆ ವ್ಯೂ ಪಾಯಿಂಟ್ ಎಲ್ಲ ನೋಡಿದ್ರೆ ಸಾಕು, ನಿಮಗೆ ಗೊತ್ತಾಗುತ್ತೆ. ಫುಲ್ಲು ಆ ಪರ್ವತದೊಳಗಿಂತ ಕೆಳಗೆ ನೋಡಿದ್ರೆ ಫುಲ್ಲು ಕೆಳಗೆಲ್ಲ ಡೀಪಾಗಿ ಕಾಣಿಸ್ತೈತಿ. ಸೊ ಆ ವ್ಯೂ ಪಾಯಿಂಟಿಗೆ ನಾವೇನು ಹೋಗೋಕ್ಕಾಗಲಿಲ್ಲ, ಯಾಕಂದ್ರೆ ಪೃಥ್ವಿನ ಇದ್ನಲ್ಲ. ಸೊ ಅಲ್ಲೆಲ್ಲ ಹೋಗಿ ನೋಡ್ಕೊಂಡು ನಿಂದ್ರುವಷ್ಟು ಟೈಮ್ ಇದ್ದಿದ್ದಿಲ್ಲ. ಸೊ ನಾಲ್ಕು ಗಂಟೆಗೆಲ್ಲ ಹೋಗಿ ನಾವು ಜಲ್ದಿ ವಾಪಸ್ ಮನೆಗೆ ಬರ್ಬೇಕಂತಂದು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ವಿ. ಸೊ ಬೈಕ್ ಒಳಗೆ ಹೋಗಿದ್ರಿಂದ ಇಲ್ಲಿ ಮಳೆ ಒಂದು ಹೇಳಕ್ಕೆ ಬರಲ್ಲ, ಯಾವಾಗ ಮಳೆ ಬರ್ತಂತನೂ ಹೇಳೋಕ್ಕಾಗಲ್ಲ. ಜಸ್ಟ್ ಬಿಸಿಲಿನ ಸೆಕೆ ಸೆಕೆ ಐತಿ ಕರೆ, ಬಟ್ ಮಳೆ ಎಲ್ಲ ಬರ್ತೈತೆ ಅಂತಂದು ಏನು ಸೂಚನೆ ಇದ್ದು ಮಾಡಾಗೋದು ಗಾಳಿ ಬಿಡೋದು ಇತ್ತು. ಸೊ ಅದ್ರ ಸಲುವಾಗಿ ನಾವು ಬೇಗನೆ ಹೋಗಿ ಜಲ್ದಿ ಬರೋಣ ಅಂತ ಅಂದ್ಕೊಂಡಿದ್ವಿ. ಸೊ ನಮ್ಮ ಪೃಥ್ವಿನ ಕರ್ಕೊಂಡು ನಮ್ಮ ಯಜಮಾನ್ರು ಪಟ್ ಪಟ್ ಅಂತ ಮೇಲೆ ಮೆಟ್ಲೆಲ್ಲ ಹತ್ಕೊಂಡ್ರು. ನಾ ಸಾವಕಾಶ ವೀಡಿಯೋ ಮಾಡ್ಕೊಂಡು ವ್ಲಾಗ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳತ್ತಿದ್ನಿ. ಸೊ ಅಲ್ಲಿನ ಒಂದು ಐಟಮ್ಸ್ ಬ್ಯಾಗ್ ಆಮೇಲೆ ಡಮರು ಅದನ್ನೆಲ್ಲ ನೋಡಿ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆತ. ಅವನ್ನೆಲ್ಲ ಪರ್ಚೇಸ್ ಮಾಡ್ಬೇಕು ಅನ್ಕೊಂಡಿದ್ನಿ. ಬಟ್ ನೆಕ್ಸ್ಟ್ ಟೈಮ್ ಬಂದು ಎಲ್ಲನೂ ಇವಾಗ ನೋಡ್ಕೊಂಡು ಹೋಗೋಣ, ನೆಕ್ಸ್ಟ್ ಟೈಮ್ ಬಂದು ಎಲ್ಲ ತೊಗೊಳ್ಳೋಣ ಅಂತ ಅಂದ್ಕೊಂಡು. ಸೊ ಅಲ್ಲಿಂದ ನಾವು ಒಂದು ಇಪ್ಪತ್ತು ರೂಪಾಯಿ ಕೊಟ್ಟು ದಿಯಾ ಆಮೇಲೆ ಊದಿನ ಕಡ್ಡಿನ ತೊಗೊಂಡ್ವಿ. ಇಲ್ಲೇ ಒಂದು ಫೇಮಸ್ ಅಂತಂದ್ರೆ ಪ್ರಸಿದ್ಧವಾದ ಒಂದು ನಂಬಿಕೆ ಏನಂತಂದ್ರೆ ನಾವು ದೇವಿಗೆ ಒಳಗಡೆ ಹೋಗಿ ನಮಗೆ ದೀಪ ಹಚ್ಚಕ್ಕೆ ಬಿಡಂಗಿಲ್ಲ. ಸೊ ಅದ್ರ ಸಲುವಾಗಿ ಒಂದು ದೀಪ ಹಚ್ಚಕ್ಕಂತನ ಒಂದು ಜಾಗ ಮಾಡಿದಾರೆ, ಅಲ್ಲಿ ಹೋಗಿನ ನಾವು ದೀಪ ಹಚ್ಬೇಕು.
ಆ್ಯಕ್ಚುಲಿ ಇಲ್ಲಿ ಪಾಳೆ ಹಚ್ಚೋದ ಭಾಳ ಸುತ್ತಮುತ್ತ ಕನ್ಫ್ಯೂಸಿಂಗ್ ಆಗೈತಂತ. ಸೊ ನಮ್ಮನ್ನು ನಮ್ಮ ಯಜಮಾನ್ರು ಮೊದಲೇ ಎರಡು ಬೇರೆ ಬಂದಿದ್ದರು. ಸೊ ಅವರೆಲ್ಲನೂ ಜಾಗ ಎಲ್ಲ ನೋಡಿಕೊಂಡು ಕರೆಕ್ಟ್ ಹಂಗಾರೆ ಪ್ಲ್ಯಾನ್ ಮಾಡಿ ನಮ್ಮನ್ನು ಶಾರ್ಟ್ಕಟ್ ಒಳಗೆ ಕರ್ಕೊಂಡು ಹೋದರು. ಸೊ ಆ್ಯಕ್ಚುಲಿ ಫಸ್ಟ್ ಟೈಮ್ ಬಂದಾಗ ಅವರು ಫುಲ್ ಉದ್ದಕ್ಕೆ ಲೈನ್ ಹಚ್ಚೋ ಒಳಗೆ ಅಲ್ಲಿ ಪಾಳೆ ನಿಂತು ಒಳಗೆಲ್ಲ ದರ್ಶನಕ್ಕೆ ಹೋಗ್ಬೇಕಿತ್ತಂತ. ಸೊ ನೋಡ್ರಿ ಇಲ್ಲೆಲ್ಲ ಹೆಂಗೆ ಕುರಿಗಳು ಆಮೇಲೆ ಆಡುಗಳು ಮೇಕೆಗಳು ಹೆಂಗೆ ಬಿಟ್ಟಾರ, ಇವನ್ನೆಲ್ಲ ಎದಕ್ಕೆ ಬಿಟ್ಟಾರ ಅಂತಂದ್ರೆ ಅಲ್ಲಿನ ಒಂದು ನಂಬಿಕೆ ಇದು. ದೇವಿಗೆ ಒಂದು ಹರಕೆ ಕಟ್ಕೊಂಡು ಆ ಮೇಕೆಗಳನ್ನು ಜಾತ್ರಾ ಮಹೋತ್ಸವ ಏನು ಅಂಬುಬಾಚಿ ಜಾತ್ರಾ ಮಹೋತ್ಸವ ನಡೀತೈತಲ್ಲ, ಆವಾಗ ಈ ಒಂದು ಮೇಕೆಗಳನ್ನು ಬಲಿ ಕೊಡುವಂಥ ಒಂದು ಜಾತ್ರೆ ನಡೀತೈತಂತನೇ ಹೇಳ್ತೀನಿ. ಅದ್ರ ಸಲುವಾಗಿ ಇಲ್ಲಿ ಸಾಕಷ್ಟು ಮೇಕೆಗಳು ಆಮೇಲೆ ಆಡು ಸಿಕ್ಕಾಪಟ್ಟೆ ಇದ್ದು ಕುರಿ ಕೂಡ ಬಿಟ್ಟಿದ್ರು ಇಲ್ಲೇ. ಅವಕ್ಕೆಲ್ಲ ಅದೇನು ರೆಡ್ ಕ್ಲಾತ್ಸ್ ಅಂತ ಹೇಳಿದ್ನಲ್ಲ, ಆ ಒಂದು ಬಟ್ಟೆಗಳನ್ನು ಅವಕ್ಕೆ ಕಟ್ಟಿ ಪೂರ್ತಿ ಮೇಯಕ್ಕೆ ಬಿಟ್ಬಿಟ್ಟಿದ್ದು. ಫುಲ್ ಎಲ್ಲ ಓಡಾಡ್ತಿರ್ತಾವೆ ಗುಡಿ ಸುತ್ತಲೂ. ಸೊ ಇವು ನೀವು ನೋಡ್ತಿರ್ಬೋದ, ಇಲ್ಲಿ ಪಾರಿವಾಳನೂ ಸಿಕ್ಕಾಪಟ್ಟೆ ಪಾರಿವಾಳನೂ ಇರ್ತಾವೆ, ಅವು ಕೂಡ ಬಲಿ ಕೊಡಾಕಂತನ ಅಲ್ಲೇ ಬಿಟ್ಟಿರ್ತಾರ. ಆಮೇಲೆ ಫುಲ್ ಸುತ್ತು ಗುಡಿ ಹತ್ರ ನೋಡ್ಬೇಕು ನೀವು, ಅಲ್ಲಿ ಒಳಗೆ ಏನು ನಿಂತಾರಲ್ಲ ಅವರೆಲ್ಲ ಭಕ್ತಾದಿಗಳು ಫುಲ್ ಪೂರ್ತಿ ದೇವಿ ದರ್ಶನಕ್ಕೆ ಪಾಳೆ ಹಚ್ಚಿ ನಿಂತಾರ. ಪಾಪ ಎಷ್ಟೊತ್ತಿಂದ ನಿಂತಾರ ಗೊತ್ತಿಲ್ಲ. ಇಲ್ಲಿ ಎನಿ ಟೈಮ್ ಪಾಳೆ ಇದ್ದೇ ಇರ್ತೈತಿ. ಸೊ ಪೂರ್ತಿ ನೋಡ್ರಿ ಜನಗಳು ಎಷ್ಟು ಜನ ನಿಂತಾರ ಪಾಳೆಕಂತಂದು, ಸಿಕ್ಕಾಪಟ್ಟೆ ಪಾಳೆ ಇರ್ತೈತಂತ ಇಲ್ಲಿ ದೇವಿ ದರ್ಶನ ಮಾಡಾಕ. ಬಟ್ ಒಳಗೆ ಏನೈತಿ, ಸೊ ಒಂದೆರಡು ಸೆಕೆಂಡ್ ಅಷ್ಟೇ ನಮಗೆ ದೇವಿನ ನೋಡಕ್ಕೆ ಬಿಡ್ತಾರ. ನೋಡಿ ಇಲ್ಲೇ ಡೈರೆಕ್ಟ್ ದರ್ಶನ ಇಲ್ಲ. ಸೊ ದೇವಿಯ ಒಂದು ಮೂರ್ತಿ ಐತಿ, ಅಲ್ಲಿ ಹೋಗಿ ನೋಡ್ಕೊಂಬರೋದು ಅಷ್ಟೇ. ಆ್ಯಕ್ಚುಲಿ ಅಲ್ಲೇ ವೀಡಿಯೋ ಮಾಡ್ಕೊತ ಹೊಂಟಿದ್ನಿ, ಅಲ್ಲೇ ನೋಡಿದರೆ ಬೈದ್ರು ನನಗೆ, ಆ್ಯಕ್ಚುಲಿ ವೀಡಿಯೋ ಮಾಡಬಾರ್ದಂತ. ಈ ಅಜ್ಜಿ ನೋಡ್ರಿ ವೀಡಿಯೋ ಮಾಡಬಾರ್ದಂತ ಸುಮ್ಮ ಸುಮ್ಮನೆ ಹೇಳಾತಿದ್ಲ. ಬಟ್ ಇಲ್ಲಿ ಯಾವ ಥರ ಗಂಟೆಗಳು ಅವೆಲ್ಲ ಭಕ್ತಾದಿಗಳು ಕಟ್ಟಿದ್ದು, ಗಂಟೆ ಕಟ್ಟಿ ಆಮೇಲೆ ಅದ್ರ ಮೇಲೆ ರೆಡ್ ಕಲರ್ ಕ್ಲಾತ್ಸ್ ಕಟ್ಟಿ ಹರಕೆ ಕಟ್ಕೊತಾರಂತ. ಸೊ ಆ ಅಜ್ಜಿ ಹೇಳಾತಿದ್ಲ ವಿಡಿಯೋ ಎಲ್ಲ ಮಾಡ್ಕೋಬೇಡ್ರಿ ಇಲ್ಲೇ ಅಂತಂದ. ಆ್ಯಕ್ಚುಲಿ ಆಕಿ ಏನು ಸೆಕ್ಯೂರಿಟಿ ಏನಲ್ಲ, ಬಟ್ ಆಕಿ ಹಂಗೆ ನಾವು ವಿಡಿಯೋ ಮಾಡ್ಕೊಳ್ಳೋದು ನೋಡಿ ಹೇಳಿದ್ಲು. ಸೊ ನಡೀತಿತ್ತಾಳಂತ ಆಕೆ ಅಜ್ಜಿಗೆ ಒಂದು ಹಾಯ್ ಹೇಳಿ ಬಂದೆ ನಾನು. ಸೊ ನಮ್ಮ ಯಜಮಾನ್ರು ಪೂರ್ತಿ ಗುಡಿ ಸುತ್ತ ಎಲ್ಲ ತೋರ್ಸ್ಕೊಂಬಂದ್ರು. ಸೊ ಆರಾಮ್ಸೆ ನಾವೆಲ್ಲ ಜರ್ನಿನ ಅಂದ್ರೆ ಕಾಮಾಖ್ಯ ಮಾತಾ ದೇವಿನ ನೋಡ್ಕೊತ ಸೊ ಪೂರ್ತಿ ಗುಡಿನೆಲ್ಲ ನೋಡಿದ್ವಿ. ಫೋಟೋದೊಳಗೆ ನೋಡಿದ್ದೆ ನಾನು ಈ ಗುಡಿನ. ಸೊ ರಿಯಲ್ ಆಗಿ ನೋಡಿದ್ದಕ್ಕೆ ಭಾಳ ಖುಷಿ ಆಯ್ತು. ನೆಕ್ಸ್ಟ್ ಟೈಮ್ ಇನ್ನೂ ಚಂದಾಗ ನೋಡೋಣ ಅಂತ ಅನ್ಕೊಂಡ್ವಿ. ಸೊ ಇಲ್ಲೊಂದೆರಡು ಫೋಟೋ ತೆಗೆಸ್ಕೊಂಡು ಫೋಟೋಸ್ನು ಪೋಸ್ಟ್ ಮಾಡಿರ್ತೀನಿ, ಹೋಗಿ ನೋಡ್ರಿ ಚಾನಲ್ ಒಳಗೆ. ನಾ ಹೇಳಿದ್ನಲ್ಲ ನಿಮ್ಗೆ ಇಲ್ಲೇ ಇದು ಬಂದ ದೀಪ ಹಚ್ಚಕ್ಕೆ ಒಂದು ಜಾಗ ಐತಂತ. ನೋಡ್ರಿ ಎಲ್ಲ ಭಕ್ತಾದಿಗಳು ಇಲ್ಲಿಗೆ ಬಂದ ದೀಪ ಹಚ್ತಾರ. ದೀಪ ಹಚ್ಚಕಂತಲೇ ಈ ಒಂದು ಜಾಗ ಮಾಡಿದಾರ. ನಾವೆಲ್ಲ ಅಲ್ಲಿ ರೊಕ್ಕ ಕೊಟ್ಟು ದೀಪ ತೊಗೊಂಬರ್ದು, ಪನತಿನ ಕೊಟ್ಟಿರ್ತಾರ. ಪೂರ್ತಿ ಪನತಿ ಒಳಗೆ ದೀಪ ಇರ್ತೈತಿ. ನಾವು ಹಂಗೆ ಒಂದು ಎರಡು ಒಂದಿಷ್ಟು ಊದಿನ ಕಡ್ಡಿ, ಅದ್ರ ಆ ಊದಿನ ಕಡ್ಡಿ ಬಾಕ್ಸ್ ಒಳಗೆ ನಮಗೆ ಒಂದು ಕಡ್ಡಿ ಪಟ್ನಾನು ಕೊಟ್ಟಿರ್ತಾರ. ಸೊ ನಮ್ಮ ಪೃಥ್ವಿನೂ ಫುಲ್ ದೀಪದ ಬೆಳಕೆಲ್ಲ ನೋಡಿ ಫುಲ್ ಖುಷಿಯಾಗಿ ಜೇಜಿ ಮಾಡಂದ್ಕೂಳೆ ಜೇಜಿ ಮಾಡಾತಿದ್ನ. ಸೊ ಅವನಿಗೂ ಕೂಡ ಇವನ್ನೆಲ್ಲ ತೋರ್ಸೋದಕ್ಕೆ ನಮಗೂ ಖುಷಿ ಆಗ್ತಿತ್ತು. ಸೊ ದೊಡ್ಡ ಆದ್ಕೂಳೆ ಅವನಿಗೆ ಇವೆಲ್ಲ ನೆನಪಿರಲ್ಲ ಅಂತ ಗೊತ್ತು. ಬಟ್ ದೊಡ್ಡ ಆದಮೇಲೆ ಅವನು ಕೂಡ ಮತ್ತೆ ಕರ್ಕೊಂಬರೋನು ಈ ಒಂದು ಸ್ಥಳಕ್ಕೆ ಅಂತ ಮಾತಾಡ್ಕೋತನ ಭಕ್ತಿಯಿಂದ ಬೇಡ್ಕೊಂಡು ನಾವು ದೀಪ ಹಚ್ಚಿದ್ವಿ. ನೆಕ್ಸ್ಟ್ ಟೈಮ್ ಇನ್ನೂ ಹರಕೆ ಅದನ್ನೆಲ್ಲ ಕಟ್ಕೊಂಡು ಬುಟ್ಟಿ ಎಲ್ಲ ತೊಗೊಂಬಂದು ಚಂದಾಗ ದೇವಿಗೆ ಪಾಳೆ ಹಚ್ಚಿ ದರ್ಶನ ಮಾಡ್ಬೇಕಂತ ಅಂದ್ಕೊಂಡಿವಿ. ಸೊ ಪೃಥ್ವಿ ಸಣ್ಣ ಇರೋ ಸಲುವಾಗಿ ಭಾಳ ತನ ಪಾಳೆ ಒಳಗೆ ನಿಂತ್ರೆ ಅವ ನಿಂತ್ಕೊಳ್ಳಲ್ಲ ಅಂದ್ರೆ ಸುಮ್ಮನೆ ಅಳತನ ಕಿರಿಕಿರಿ ಆಗುತ್ತೆ. ಅದರಲ್ಲಿ ಇಲ್ಲಿ ಫುಲ್ ಸೆಕೆ ಸೆಕೆ, ಅದ್ರ ಸಲುವಾಗಿ ನಾವು ಪಾಳೆ ಹಚ್ಚಿ ಒಳಗೆ ಪೂರ್ತಿ ದರ್ಶನ ಮಾಡೋಕೆ ಆಗಿಲ್ಲ. ದರ್ಶನ ಮಾಡಿದ್ರೂ ನಿಮಗೆಲ್ಲ ತೋರ್ಸೋಕ್ಕಾಗಲ್ಲ, ಯಾಕಂದ್ರೆ ಅಲ್ಲಿ security wise cameras not allowed ಇರ್ತೈತಿ. ಸೊ ವಿಡಿಯೋ ಎಲ್ಲ ಮಾಡಿಸ್ಕೊಡೋದಿಲ್ಲ ಅಲ್ಲಿ. ಸೊ ಹೊರಗಡೆ ಏನಿರ್ತೈತಿ ಅಷ್ಟನ್ನು ನಾನು ತೋರಿಸ್ಬೋದು ನಿಮಗೆ. ಸೊ ನನ್ನ ಒಂದು ಯೂಟ್ಯೂಬ್ ವ್ಲಾಗ್ಸ್ ನಿಮ್ಗೆ ಇಷ್ಟ ಆಗಕತ್ತಾವ ಅಂತ ಅನ್ಕೊತೀನಿ. ಈ ಒಂದು ವ್ಲಾಗ್ಸ್ ಈ ಇಷ್ಟ ಆಗಕತ್ತಿದ್ರೆ, ಪ್ರತಿಯೊಂದು ವಿಡಿಯೋನು ನಿಮ್ಗೆ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡ್ರಿ. ನೋಡ್ತಾ ನೋಡ್ತಾ ಹಂಗೆ ಏನಾದರೂ ಕಮೆಂಟ್ ಮಾಡಿರಿ, ನಿಮ್ಗೆ ಇಷ್ಟ ಆಗಿದ್ದ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮಾಡಿರಿ. ಈ ಒಂದು ಗುಡಿಗೆ ನೀವು ಕೂಡ ಬಂದಿದ್ರೆ, ಬರೋರಿದ್ರೆ ಕಮೆಂಟ್ಸ್ ಮಾಡಿರಿ. ಸೊ ನಾವು ಕೂಡ ನಾ ಹೇಳಿದ್ನಲ್ಲ ನಿಮ್ಗೆ ಅಲ್ಲಿನ ಐಟಮ್ಸ್ನ ತೊಗೋಬೇಕಂತ ಅನ್ಸತ್ತಿತ್ತು, ಬಟ್ ನಾನು ನನಗೆ ಸ್ವಂತ ನನಗೆ ಏನು ತೊಗೊಳಿಲ್ಲ ನಾನು. ಬಟ್ ನಮ್ಮ ಪೃಥ್ವಿಗೆ ಡಮ್ರುಗೆ ತೊಗೊಳ್ಳೋಣ ಅಂತ ಅನ್ಕೊಂಡಿದ್ನಿ. ಇದು ಪ್ಯೂರ್ ಚರ್ಮದಿಂದ ಚಮಡಾದಿಂದ ಮಾಡಿರ್ತಾರಂತ. ಸೊ ಪೃಥ್ವಿಗೂ ಕೂಡ ಅದನ್ನ ಕೊಡಿಸಿದ್ವಿ ನಾವು. ಸೊ ನಾ ಹೇಳಿದ್ನಲ್ಲ, ಪಾರ್ಕಿಂಗ್ ಒಳಗೆ ಗಾಡಿನ ನಿಲ್ಲಿಸಿದ್ವಿ. ನಮ್ಮ ಯಜಮಾನ್ರು ಕೂಡ ಗಾಡಿನ ತೊಗೊಂಬಂದರು. ಸೊ ಇದು ಮ ಕಾಮಾಖ್ಯ ದೇವಿಯ ಒಂದು ದರ್ಶನದ ಒಂದು ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ಹಂಗೆ ವಿಡಿಯೋ ನೋಡ್ಕೊತ ಸಬ್ಸ್ಕ್ರೈಬ್ ಮಾಡದೇ ಇರೋರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡ್ರಿ. ಚಂದ ಚಂದ ವ್ಲಾಗ್ಸ್ ಬರ್ತಿರ್ತಾವು ಅಸ್ಸಾಂ ಒಳಗಿರೋವು, ಆಮೇಲೆ ನನ್ನ ಜರ್ನಿ ವ್ಲಾಗ್ಸ್ ಬರ್ತಿರ್ತಾವು. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆಲ್ಲರಿಗೂ thanks ಹೇಳ್ತಾ, ಸೊ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ರೀ. Thanks for watching, bye.